ಏನದಪ್ಪ ಸಾಬ್ special?
ಇವತ್ ನೋಡ್ರಿ, ನಮ್ ಫಾಲೋವರ್ಸ್ ಕಮೆಂಟ್ ಬಾಕ್ಸ್ ನಲ್ಲಿ ತುಂಬಾ nati ಕೋಳಿ ಸಾರು ಹೇಗ್ ಮಾಡ್ಬೇಕ್ರಿ ಅಂತ ಹೇಳಿ ತಿಳಿಸ್ಕೊಡ್ರಿ ಅಂತ ಹೇಳಿ ಕಮೆಂಟ್ ಮಾಡಿದ್ರು. ಸೊ ಅದಕ್ಕೆ ಅಂತ ಹೇಳಿ ಇವತ್ತು ಜಬರ್ದಸ್ತ್ nati ಕೋಳಿ ಹಿಡ್ಕೊಂಡ್ ಬಂದಿವಿ.
ಹಾ ಹಾ
ಅದನ್ನ ನೋಡೋಣ, ಮಾಡ್ತೀವಿ, ಹೆಂಗಿರುತ್ತೆ ರುಚಿ ಅಂತ ಆಮೇಲೆ ನಿಮ್ಗೆ ಹೇಳ್-
ರುಚಿ ಏನ ಹಂಗಂದ್ರ ಇವತ್ತ? ರುಚಿ.
ಬರ್ರಿ. ಬಡ ಸಾಬ್, ಇವತ್ತು ಊಟ ಫುಲ್ ಬೆಂಕಿ ಆದ್ರಿ ಇವತ್ತು ನಮ್ದು.
ಹೌದೇನ್ರಿ? ನೋಡಮ್ ತಗೋರಿ.
ಇವತ್ತು ಮಾಡ್ಬೇಕ್ರಿ ಇವತ್ತ ಅಡಿಗೆ ಫುಲ್ ಆ ಕಡೆ ಆ ಕಡೆ ಆಗ್ಬೇಕು ಅಡಿಗೆ ಇವತ್ತು ನಮ್ದು.
ಮಾಡ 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 ಮಾಡಮ್ರಿ ಮಾಡಮ್ರಿ.
chikan ಲೆಗ್ ಪೀಸ್ ನಮ್ಗೆ ಹಾಕ್ಬೇಕು ನೋಡ್ರಿ ಇದು.
nati ಕೋಳಿಯ ಮಾಂಸವನ್ನು ಚೆನ್ನಾಗಿ ಫ್ರೆಶ್ ಆಗಿ ಕಟಾವು ಮಾಡಿಕೊಂಡು ಈ ತರ ರೆಡಿಯಾಗಿ ಇಟ್ಕೊಂಡಿದ್ದೇವೆ.
ಅಡಿಗೆ ಎಣ್ಣೆ, ಉಳ್ಳಾಗಡ್ಡಿ, ಟಮಾಟಿ,
ಚೆನ್ನಾಗಿ ತೊಳೆದಿರುವ ಜವಾರಿ ಕಂಡ, ಮನೆಯಲ್ಲಿ ಕುಟ್ಟಿರುವ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್,
ಉಪ್ಪು.
nati ಕೋಳಿ ಸಾಂಬಾರ್ಗಂತಾನೆ ತಯಾರಿಸಿದ special ಮಸಾಲಾ ಐಟಮ್.
ಕೊತ್ತಂಬರಿ ಕಾಳು, ಹೂವಿನ ಮದ್ದು, ಚಕ್ಕಿ ಮಸಾಲ ಎಲ್ಲ ಮಸಾಲೆ ಪದಾರ್ಥಗಳನ್ನು ಚೆನ್ನಾಗಿ ಹುರಿಯಬೇಕು.
ಅಕ್ಕಿ ಮಸಾಲ, ಹೂವಿನ ಮದ್ದು ಎಲ್ಲಾನು ಸೇರಿ ಮಿಕ್ಸ್ ಮಾಡಿ ಅರೆದಿರ್ತಕ್ಕಂಥ special ಮಸಾಲ ಐಟಮ್. ಹ್ಮ್ ನೋಡಿದ್ರೆ ಬಾಯಲ್ಲಿ ನೀರು ಬರ್ತಿದೆ. ಯಾವಾಗ ತಿಂದ್ಬಿಟ್ವಿ ಅಂತ ಅನಿಸ್ತಾ ಇದೆ. ನೋಡೋಣ, ರೆಡಿ ಆಗಲಿ. ರೆಡಿ ಆದ ನಂತರ ತಿಂದು ಟೇಸ್ಟ್ ಹೇಳ್ತೀವಿ ಏನಂತ.
ನಿಂಬೆ ಹಣ್ಣಿನ ರಸ,
ಇಲ್ಲಿ ಚೆನ್ನಾಗಿ ಕುಟ್ಟಿದ ಬ್ಯಾಡಗಿ ಮೆಣಸಿನಕಾಯಿ ಖಾರ ಪುಡಿ.
ಕರ್ಬೂಜು ಎಳ್ಳು.
ಹೆಂಗದಪ್ಪ ನಾಟಿ ಕೋಳಿ ಟೇಸ್ಟ್?
ನಾಟಿ ಕೋಳಿ ಸಾಂಬಾರ್ ರೆಡಿ ಆಗಿದೆ. ನೋಡೋಣ, ಟೇಸ್ಟ್ ಮಾಡ್ತೀನಿ ಹೇಗಾಗಿದೆ ಅಂದ. ಹ್ಮ್
ಸೂಪರ್.
ಏನಪ್ಪಾ?
ಸೂಪರ್.
ಬೆಂಕಿ.
ಹ್ಮ್
ಸೂಪರ್. ಹ್ಮ್ ಸೂಪರ್.
ಹೆಂಗಾಗಿತ್ತಪ್ಪ ನಾಟಿ ಕೋಳಿ ಸಾಂಬಾರು?
ಸೂಪರ್ ಆಗಿತ್ತು ನೋಡಪ್ಪ. ಅದು ನಮ್ಮ ಫಾಲೋವರ್ಸ್ ಯಾರೋ ಒಬ್ರು ಕಮೆಂಟ್ ಬಾಕ್ಸ್ನಲ್ಲಿ ಹೇಳಿದ್ರು, ಆ, ನಾಟಿ ಕೋಳಿ ಸಾಂಬಾರು ಮಾಡ್ರಿ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಸೊ ಅದಕ್ಕೆ ಸಣ್ಣದಾಗಿ ಒಂದು ಪ್ರಯತ್ನ ಮಾಡಿದ್ದೀವಿ. ವಿಡಿಯೋ ಇಷ್ಟ ಆದರೆ ಎಲ್ರಿಗೂ ಶೇರ್ ಮಾಡಿ ಆ್ಯಂಡ್ ಕಮೆಂಟ್ಸ್ ಮಾಡಿರಿ, ಮತ್ತೆ ಸಬ್ಸ್ಕ್ರೈಬರ್ ಮಾಡಿರಿ ಎಲ್ಲರೂ. ಅದೇ ನಂತರ ನಾವು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಗೆ ಸಿಗ್ತೀವಿ. ಮತ್ತೆ ನೀವು ಯಾವ ಥರ ಏನೇನು ಮಾಡಿ ಐಟಮ್ special ಏನಾದ್ರು ಮಾಡ್ಬೇಕಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಅದನ್ನು ನಾವು ಓದ್ಕೊಂಡು ನಂತರ ಮತ್ತೆ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ.
ಸಿಗ್ತೀವಿ.
Okay, thank you.